ಪ್ರತಿ ವರ್ಷದಂತೆ ಈ ಸಾರಿನೂ ಸಂಕ್ರಾಂತಿ ಹಬ್ಬದಿಂದ ಗೋಪೂಜಾ ಕಾರ್ಯಕ್ರಮವನ್ನು ಕಾವೇರಿ ನಗರದ ಬಸ್ ಸ್ಟ್ಯಾಂಡ್ ಹತ್ರ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಜೆಡಿಎಸ್ನ ಯುವ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಅಣ್ಣವರು, ಮಂಡ್ಯ ಮೈಸೂರಿನ ಎಂಪಿಗಳಾದಂಥ ಯದುವೀರ್ ಒಡೆಯರವರು, ಶ್ರೀರಂಗಪಟ್ಟಣದ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ನಗರಸಭಾಧ್ಯಕ್ಷರಾದಂಥ ನಾಗೇಶ್ ಅಣ್ಣವರು, ಉಪಾಧ್ಯಕ್ಷರಾದಂಥ ಅರುಣ್ ಅವರು, ಇನ್ನಿತರ ಎಲ್ಲ ಗಣ್ಯರು ಆಗಮಿಸ್ತಿರ್ತಾರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ, ಈ ಒಂದು ಗೋಪೂಜೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರ ಆಗಬೇಕಂತೇಳಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೇನೆ. ಗೋಪೂಜೆ ಕಾರ್ಯಕ್ರಮ ಇರ್ತದೆ, ರಾಶಿ ಪೂಜೆ ಕಾರ್ಯಕ್ರಮ ಇರ್ತದೆ. ಈ ಬಾರಿ ಉಚಿತವಾಗಿ ಮಲೆನಾಡು ಗಿಡ್ಡಗಳನ್ನ 10 ಜನಕ್ಕೆ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನೂ 10 ಹಲವಾರು ಕಾರ್ಯಕ್ರಮಗಳಿರ್ತದೆ. ಎಲ್ಲ ರೈತರಿಗೆ ಮತ್ತು ಗೋಪ್ರೇಮಿಗಳಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮವನ್ನು ಜೋಡಿಸ್ಕೊಂಡಿದ್ದೇವೆ.
ಪ್ರಸಾದ ವ್ಯವಸ್ಥೆ.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಸಾದ ವ್ಯವಸ್ಥೆಯೂ ಸಹ ಇರ್ತದೆ.